ಇತ್ತೀಚಿನ ದಿನಗಳಲ್ಲಿ ಎಲ್ಲ ಆ, ವಕೀಲರ ಸಂಘದಲ್ಲೂ ಕೂಡ ಪೊಲಿಟಿಕ್ಸ್ ಅನ್ನೋದು ಜಾಸ್ತಿ ಇನ್ವಾಲ್ವ್ ಆಗಿದೆ. ಅಂದರೆ ಎಲೆಕ್ಷನ್ ಅಂದ್ರೇ ಪೊಲಿಟಿಕ್ಸು, ಬಟ್ ಪಕ್ಷ ಪೂರಿತವಾಗಿ ಅಂದರೆ ಒಬ್ಬ ವ್ಯಕ್ತಿಗೆ ಅವರು ಯಾವ ಪಕ್ಷಕ್ಕೆ ಸಪೋರ್ಟಿವ್ ಆಗಿದ್ದಾರೆ ಇದನ್ನ ನೋಡಿ ವೋಟ್ ಹಾಕುವಂಥದ್ದು ಇದೆಯಾ, ಅಥವಾ ಇಲ್ಲಿ ಪಕ್ಷಾತೀತವಾಗಿ ಚುನಾವಣೆ ನಡೆಯುತ್ತೆ ಅನಿಸ್ತಾ ಇದೆಯಾ ನಿಮಗೆ?
ಕಳೆದ ಚುನಾವಣೆವರೆಗೂ ಇದು ಯಾವುದೂ ಇರಲಿಲ್ಲ. ನಮಗೆ ಕರೆಕೋಟ್ಗೆ ಜಾತಿ ಇಲ್ಲ, ಪಕ್ಷ ಇಲ್ಲ, ಧರ್ಮ ಇಲ್ಲ. ನಾವು ಕರೆಕೋಟೆಲ್ಲ ಒಂದು ಅನ್ನುವಂಥ ಕೆಲಸ ನಾನು ನಾನು ಮಾಡ್ತಾ ಬಂದಿದ್ದೇನೆ. ನಮಗೆ ನಾನು ರಾಜಕೀಯವಾಗಿ ನಾನು ಬೇರೆ ಪಕ್ಷ ಇದ್ರೂ ವಕೀಲರ ಸಮುದಾಯದಲ್ಲಿ ಯಾವುದೇ ರಾಜಕೀಯ ಇಲ್ಲ. ನಮ್ಮ ಯಾರು ಅಧಿಕಾರದಲ್ಲಿರ್ತಾರೋ ಅವರೇ ನಮ್ಮ ನಮ್ಮ ನಾಯಕರು ಅಂತೇಳಿ ಸ ವಕೀಲರಿಗೆ ಹಿತಕ್ಕೋಸ್ಕರ, ವಕೀಲರ ಸಂಘಕ್ಕೋಸ್ಕರ, ನ್ಯಾಯಾಂಗಕ್ಕೋಸ್ಕರ ಏನೇ ಈಗ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದರು, ಅನೇಕ ಕೆಲಸ ಮಾಡಿಸಿದ್ದೇವೆ. ಬೊಮ್ಮಾಯಿ ಅವರಾಗಿದ್ದರು, ಕೆಲಸ ಮಾಡಿಸಿದ್ದೇವೆ. ಯಡಿಯೂರಪ್ಪರಾಗಿದ್ದರು, ಕೆಲಸ ಮಾಡಿದ್ದಾರೆ. ಕುಮಾರಸ್ವಾಮಿಯವರಾಗಿದ್ದರು, ಕೆಲಸ ಮಾಡಿಸಿದ್ದೇವೆ. ನಮಗೆ ಪಿ ಸಿ ಮೋಹನ್ ವಿಶೇಷವಾಗಿ ಎಂ ಪಿ ಅವರು ಅವರು ನಮಗೆ ಯಾವುದೇ ಸಂದರ್ಭದಲ್ಲಿ ವಕೀಲರ ಸಂಘಕ್ಕೆ ಅವ್ರದ್ದೇ ಆದಂಥ ಕಾಣಿಕೆಯನ್ನು ನಾವು ಮರೀಲಿಕ್ಕೆ ಆಗಲ್ಲ. ನಮ್ಮ ಟಾಯ್ಲೆಟ್ಸ್ ಇರ್ಬೋದು, ಕಂಪ್ಯೂಟ್ರ್ ಇರ್ಬೋದು, ಎ ಸಿ ಲೈಬ್ರರಿ ಇರ್ಬೋದು, ತುಂಬ ಅನುದಾನವನ್ನು ಕೊಟ್ಟಂಥ ಒಂದು ಒಬ್ಬ ವ್ಯಕ್ತಿ ಅಂತಂದರೆ ಪಿ ಸಿ ಮೋಹನ್ ಅವರು. ಮತ್ತು ಯಾರೇ ಆಗಲಿ, ನಾವು ಯಾರೇ ದೊರೆಸ್ವಾಮಿ ನಾಯ್ಡು ಅವರು ನಮ್ಮ high court ಲೈಬ್ರರಿಗೆ ಅವರು ಎಮ್ ಎಲ್ ಸಿ ಫಂಡಿಂದ ಕೊಟ್ಟರು. ಜವರೇಗೌಡರು ಹಿಂದೆ ಹಾಸನದ ಎಂ ಪಿ ಆಗಿದ್ದರು, ನಮ್ಮ ಅಸೋಸಿಯೇಷನ್ ಕೊಟ್ಟಿದ್ದಾರೆ. ನಾವು ಕೆ ಎಚ್ ಮುನಿಯಪ್ಪ ಅವರು ಪಕ್ಕದ್ದು ಅವ್ರು ಲಾಯರ್ ಆಗಿರೋದ್ರಿಂದ ನಮ್ಮ ಎ ಸಿ ಲೈಬ್ರರಿಗೆ ಹತ್ತು ಲಕ್ಷ ಎಂ ಪಿ ಲಾಟ್ ಫಂಡಲ್ಲಿ ಕೊಟ್ಟಿದ್ದರು. ಒಂದು ವಿಶೇಷವಾಗಿ ಎ ಸಿ ಲೈಬ್ರರಿ ಮಾಡಿದ್ದು, ಇವ್ರು ಬಂದಮೇಲೆ ಅದನ್ನು ಕಿತ್ತಾಕ್ಬಿಟ್ಟಿದ್ದಾರೆ, ಅದು ಕಿತ್ತು ಮೂಲೆಯಲ್ಲಿ ಹಾಕಿದ್ದಾರೆ. ಅದೊಂದು ಇಡೀ ದೇಶದಲ್ಲೇ ಆ ಥರ ಲೈಬ್ರರಿ ಇರಲಿಲ್ಲ. ಒಂದು ಸ ಅವ್ರಿಗೆ ಎಕ್ಸ್ಪೀರಿಯನ್ಸ್, ಈಗ ವಕೀಲರ ಸಂಘ ನಡೆಸೋಕ್ಕೆ ಫುಲ್ ಟೈಮ್ ಬೇಕು, ಟೈಮ್ ಇರಬೇಕು, ಮತ್ತು ಎಕ್ಸ್ಪೀರಿಯನ್ಸ್ ಇರಬೇಕು. ಈಗ ನಾನು ವಕೀಲರ ಸಂಘದಲ್ಲಿ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿ ಬಿಗ್ ಬಿಗ್ಗೆಸ್ಟ್ ಯೂನಿಟ್ ಅದು ಸಿಟಿ ಸಿವಿಲ್ ಕೋರ್ಟು, ಮತ್ತು ವೈಸ್ ಪ್ರೆಸಿಡೆಂಟಾಗಿ, ಟ್ರೆಜರರ್ ಆಗಿ, ಜನರಲ್ ಸೆಕ್ರೆಟರಿ ಆಗಿ, ಪ್ರೆಸಿಡೆಂಟಾಗಿ ಸೋತಿದ್ದೀನಿ, ಪ್ರೆಸಿಡೆಂಟ್ ಆಗಿದ್ದೀನಿ, ಸೋತಿದ್ದೀನಿ, ಎಲ್ಲ ಇದ್ದೀನಿ. ಇವೆಲ್ಲ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದು ಒಂದು ಆಡಳಿತಾತ್ಮಕವಾಗಿ ಒಂದು ಗಟ್ಟಿದಿನಿಯಾಗಿ ಒಂದು ಮತ್ತು ಎಲ್ಲರೂ ಒಟ್ಟಾಗಿ ತೆಗೆದುಕೊಂಡು ಹೋಗುವಂಥ ಒಂದು ಗುಣ ಇರಬೇಕು. ಈ ನಮ್ಮ ಗವರ್ನಿಂಗ್ ಕೌನ್ಸಿಲ್ ಮೆಂಬರ್ ಇರ್ತಾರೆ, ಆ ಪದಾಧಿಕಾರಿಗಳಿರ್ತಾರೆ, ಎಲ್ಲರನ್ನೂ ಒಟ್ಟಿಗೆ ತಗೊಂಡೋಗ್ಬೇಕು. ಒಂದು ಮನೆ ಮೂರು ಬಾಗಿಲು ಅಂತ ಹೇಳ್ತಾರಲ್ಲ, ಹಾಗಾಗಿದೆ ಈ ಮೂರು ವರ್ಷಗಳಲ್ಲಿ. ಅವ್ರಿಗೆ ಯಾವರು ಇಡ್ತಾ ಇಲ್ಲ. ಇವರೊಂದು ಆದೇಶ ಮಾಡ್ತಾರೆ, ಒಬ್ಬರು ಕಾರ್ಯದರ್ಶಿ, ಇವರು ಅದನ್ನು ವಜಾ ಮಾಡ್ತಾರೆ, ಅದನ್ನು high court ತಗೊಂಡೋಗ್ತಾರೆ. ಒಂದು ಒಂದು ಕಮಿಟಿ ಮೀಟಿಂಗ್ ಮಾಡೋಕ್ಕೆ ಆರು ತಿಂಗಳು ತಗೊಂಡು ಪೊಲೀಸ್ ಫೋರ್ಸಿಂದ ಎಲೆಕ್ಷನ್ ಮಾಡೋಂಥ ಸಂದರ್ಭ. ಒಂದು ಕೆಲಸ ಇದರಿಂದ ಸಾಮರಸ್ಯದಿಂದ ಕೆಲಸ ಮಾಡೋಕ್ಕೆ ಆಗಿಲ್ಲ ಅವ್ರಿಗೆ. ಅವರವರೇ ಹೊಡೆದಾಡೋ ಅಂಥದ್ದು, ಅವರವರೇ high court ಚಾಲೆಂಜ್ ಮಾಡೋದು, ಅವರೇ ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು.
ಒಂದು ಇದುವರೆಗೂ ಒಂದು ಜನರಲ್ ಬಾಡಿ ಮೀಟಿಂಗ್ ಮಾಡಿಲ್ಲ, ಏನೋ ಒಂದು ಅಕೌಂಟ್ಸ್ ಅಪ್ರೂವ್ ಆಗಿಲ್ಲ, ಗವರ್ನಿಂಗ್ ಕೌನ್ಸಿಲ್ ಮೀಟಿಂಗ್ ಮಾಡಿಲ್ಲ. ಒಂದು ಫೇಸ್ಬುಕ್ಕಲ್ಲಿ ಒಂದು ಅದು ಮಾಡ್ದೋ, ಒಂದು ಟೈಲ್ಸ್ ಹಾಕ್ಸ್ತೋ. ನಮ್ಮಲ್ಲಿ ತುಂಬ ದಾನಿಗಳಿದ್ದಾರೆ, ನಿಜವಾಗ್ಲೂ ಹೇಳ್ತೀನಿ. ವಕೀಲರ ಸಂಘ ನಡೀತಾ ಇರೋದೇ ದಾನಿಗಳಿಂದ. ಹಿರಿಯ ವಕೀಲರುಗಳು ನಮ್ಗೆ ಎಂಥ ಸಂದರ್ಭದಲ್ಲಾದರೂ ನಮ್ದು ಆನ್ಯುವಲ್ ಡೇ ಮಾಡ್ತೀವಿ ವರ್ಷಕ್ಕೊಂದ್ಸತಿ, ಎಲ್ಲ ಕುಟುಂಬ ಲಾಯರ್ಸು ಕುಟುಂಬಕ್ಕೆ ಒಂದು ಹದಿನೈದು ಇಪ್ಪತ್ತು ಲಕ್ಷ ಬೇಕಾಗುತ್ತೆ ನಮ್ಮ ಪ್ರತಿ ಸಾರಿ. ಆಮೇಲೆ ಮತ್ತು ಯಾವುದೇ ಸಭೆ ಸಮಾರಂಭಗಳಿಗೆ ಉದಯ ಹೊಳ್ಳ ಇರ್ಬೋದು, ಶಶಿಕಿರಣ್ ಶೆಟ್ಟಿ ಇರ್ಬೋದು, ಈ ಥರದವರು ಲಕ್ಷಾಂತರ ರೂಪಾಯಿ ಕೊಡ್ತಾರೆ. ಇದು ಇವತ್ತಿಂದ ಅಲ್ಲ, ಅಸೋಸಿಯೇಷನ್ ಇದ್ದಾಗಿಂದ ನಡ್ಕೊಂಬರ್ತದೆ. ಅವ್ರು ನಾವು ದಾನಿಗಳು ದುಡ್ಡು ಕೊಟ್ಟಿದ್ದೀವಿ ಅಂತ ಯಾವತ್ತೂ ಹೇಳಿಲ್ಲ. ಅವ್ರ ಸ್ವಾರ್ಥನೂ ಇಲ್ಲ. ಅವರು ಅಸೋಸಿಯೇಷನ್ ಅಧಿಕಾರಕ್ಕೋಸ್ಕರ ಅಧಿಕಾರ ಬೇಕು ಅಂತ ಮಾಡಿದಾರಲ್ಲ. ಈಗ ಅಸೋಸಿಯೇಷನ್ ಅಧಿಕಾರಕ್ಕೋಸ್ಕರ ನಾನೊಂದು ಟೈಲ್ಸ್ ಹಾಕ್ತೆ, ನಾನು ಸ್ವಂತ ಹಾಕ್ಸ್ತೆ ಅಂತ ಹೇಳ್ತಾರೆ. ಅಸೋಸಿಯೇಷನ್ ಸಹಾಯ ಮಾಡಿದ ನೂರಾರು ಜನ ಇದ್ದಾರೆ, ಯಾರೂ ಹೇಳ್ಕೊಂಡಿಲ್ಲ. ಮತ್ತು ಇದರಲ್ಲೂ ದಾನ ಮಾಡೋಕ್ಕೆ ಇವತ್ತು ಬರೋದಲ್ಲ, ಆ ದಾನ ಮಾಡೋದು ಮೊದಲಿಂದ ಬಂದಿರುತ್ತೆ. ಅದರಲ್ಲಿ ಸುಬ್ಬಾರೆಡ್ಡಿ ಅಥವಾ ವಿವೇಕ್ ರೆಡ್ಡಿ ಯಾವತ್ತೂ ಅಸೋಸಿಯೇಷನ್ಗೆ ದಾನ ಮಾಡಿಲ್ಲ, ವಕೀಲರಿಗೆ ದಾನ ಮಾಡಿಲ್ಲ. ಇವತ್ತು ಅದು ಯಾವುದೋ ಐದು ಲಕ್ಷ ಕೊಟ್ಟೆ, ಆ ಟೈಲ್ಸ್ ಸ್ವಂತ ದುಡ್ಡಲ್ಲಿ ಮಾಡಿದೆ ಅಂತ ಹೇಳ್ತಾರೆ. ಅಧಿಕಾರಕ್ಕೋಸ್ಕರ ಅಧಿಕಾರಕ್ಕೋಸ್ಕರ ಮಾಡೋದಲ್ಲ. ಸಾಮಾನ್ಯ ವಕೀಲರು ನಮ್ಮ ಅಸೋಸಿಯೇಷನ್ ಕೆಲಸಕ್ಕೆ ಐವತ್ತು ಸಾವಿರ ಕೊಡ್ತಾರೆ, ಅದು ದಾನ. ಅದು ಅಂದರೆ ಅವರು ಪ್ರತಿಯೊಂದು ಹಂತದಲ್ಲೂ ಕೊಡ್ತಾ ಇರ್ತಾರೆ. ಅವ್ರು ಯಾರು ನಾವು ಕೊಟ್ಟೋ ದಾನ ಮಾಡ್ದೋ ಅಂತ ಹೇಳಲ್ಲ. ದಾನ ಕೈ ಕೊಡೋದಕ್ಕೂ ಮನಸ್ಥಿತಿ ಇರುತ್ತೆ, ಅದು ಇವ್ರಿಗೆ ಯಾವತ್ತೂ ಇಲ್ಲ. ಸುಬ್ಬಾರೆಡ್ಡಿ ಮತ್ತು ವಿವೇಕ್ ರೆಡ್ಡಿ ಇವ್ರಿಗೆ ಯಾವತ್ತೂ ಇರಲಿಲ್ಲ. ಇವತ್ತು ಅದೇನೋ ಟೈಲ್ಸ್ ಹಾಕ್ಬಿಟ್ಟೆ ನಾನು ನನ್ನ ಸ್ವಂತ ದುಡ್ಡು ಅಂತಾರೆ. ಸ್ವಂತ ದುಡ್ಡು ಅಂದರೆ ವಕೀಲರು ಕಲೆಕ್ಟ್ ಮಾಡಿದ್ರೆ ನೀವು ಐದು ಕೋಟಿ ಕಲೆಕ್ಟ್ ಮಾಡ್ಬೋದು. ಇವ್ರಿಗೆ ಟೈಮೇ ಇಲ್ಲ, ಇವರು ಫುಲ್ ಬ್ಯುಸಿ ಲಾಯರ್. high court ಲ್ಲಿ ಪ್ರೆಸಿಡೆಂಟ್ ಆದಮೇಲೆ ಅಂತೂ ಇವ್ರ ಕೇಸ್ ತುಂಬ ಆಗಿದೆ. ಒಂದು ಒಂದು ಇಪ್ಪತ್ತು ಕೇಸ್ ಇರ್ತದೆ ದಿನ. ಅದೇ ಮ ವಕೀಲರ ಸಂಘದ ಅಧ್ಯಕ್ಷ ಆಗೋಕ್ಕೆ ಮುಂಚೆ ಒಂದು ಎರಡು ಮೂರು ಇದ್ದವು. ಇದು ವಕೀಲರ ಸಂಘದ ಅಧ್ಯಕ್ಷರು ಅನ್ನೋ ಒಂದು ಇದರಿಂದ ಒಂದು ಇಪ್ಪತ್ತು ಕೇಸ್ ಇದೆ, ಅದೇ ಮಾಡೋದಾಗುತ್ತೆ. ಅವ್ರು ಇಲ್ಲಿ ವಕೀಲರ ಸಂಘದಲ್ಲಿ ವಕೀಲರ ಹತ್ರ ದುಡ್ಡು ಕಲೆಕ್ಟ್ ಮಾಡಿ ಮಾಡೋ ಅಂತ ಮಾಡಬೇಕು. ನಮ್ಮಲ್ಲಿ ಯಾವತ್ತೂ ಒಂದು ದುಡ್ಡು ಹಾಕೋಕ್ಕೂ ಪರ್ಮಿಷನ್ ಬೇಕು. ಗವರ್ನಿಂಗ್ ಕೌನ್ಸಿಲ್ ಇದೆ, ಜನರಲ್ ಬಾಡಿ ಇದೆ. ಒಂದು ಟೈಲ್ಸ್ ಹಾಕೋಕ್ಕೂ ಬೇರೆ ನಮ್ಮ ಬಾಡಿ ಪರ್ಮಿಷನ್ ತಗೊಬೇಕು, ದಾನ ತಗೊಳಕ್ಕೂ ತಗೊಬೇಕು, ಕೊಡೋಕ್ಕೂ ನಾವು ಪರ್ಮಿಷನ್ ಬೇಕು. ಇವರೇನು ಗವರ್ನಿಂಗ್ ಕೌನ್ಸಿಲು ಇಲ್ಲ, ಇವರೇ ಅದು ಯಾವುದೋ ಗ್ರಾನೈಟ್ ಮೇಲೆ ಟೈಲ್ಸ್ ಹಾಕಿದ್ದಾರೆ, ಗ್ರಾನೈಟ್ ಮೇಲೆ ಟೈಲ್ಸ್ ಹಾಕಿದ್ದಾರೆ. ಈ ಥರ ಇದು ಅಭಿವೃದ್ಧಿ ಅಂತ ಹೇಳ್ತಾರೆ. ನಾವು ಕಟ್ಟಿದ ಫ್ಲೋರಲ್ಲಿ ಲೈಬ್ರರಿ ಮಾಡಿದ್ದು, ಇಂಟರ್ನ್ಯಾಷನಲ್ ಲೈಬ್ರರಿ ಮಾಡಿದ್ದು, ಆಡಿಟೋರಿಯಂ ಮಾಡಿದ್ದು, ಲೇಡೀಸ್ ಲಾಂಜ್ ಮಾಡಿದ್ದು. ಅದೇನು ಇಲ್ಲದೆ ಈಗ ನಾನು ಮಾಡಿದ್ದೀನಿ ಅಂತ ಹೇಳ್ತಾರೆ. ನಾನು ಮೊನ್ನೆ ಅದೇ ಹೇಳಿದೆ, ಒಂದು ಗಿಡ ಇಟ್ಟಿದ್ದಾರೆ ಬಿಟ್ಟರೆ ಇನ್ನೇನು ಮಾಡಿಲ್ಲ. ನಮ್ಮದು ನವಂಬರ್ ಇಪ್ಪತ್ತಾರನೇ ತಾರೀಕು ಲಾಸ್ಟು ಇಪ್ಪತ್ತ ಎರಡನೇ ಇಸ್ವಿ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ನಮ್ಮ ಎಲೆಕ್ಷನ್ಗೆ ಮುಂಚೆ ನಮ್ಮ ಜನವರಿ ಇಪ್ಪತ್ತೆರಡಕ್ಕೆ ಎಲೆಕ್ಷನ್ ಆಗಿದ್ದು, ಇಪ್ಪತ್ತೊಂದು ನವಂಬರ್ಗೆ ನಮ್ಮ Chief Justice of India Justice Ramana ಅವರು ಒಪ್ಪಿದ್ರು ಇನಾಗ್ರೇಷನ್ ಬರೋಕ್ಕೆ. ನಮ್ಮದೆಲ್ಲ ಕೆಲಸ ಆಗಿ ಎಲ್ಲ ಮಾಡಿಸಿದ್ದು. ಇವರೇ ಎಲ್ಲ ಎಲೆಕ್ಷನ್ನು ಪಿತೂರಿ ಮಾಡಿ ಪೋಸ್ಟ್ಪೋನ್ ಮಾಡಿಸ್ಬಿಟ್ರು. ಏನೋ ನನ್ನ ನನ್ನ ಕಾಲದಲ್ಲಿ ಮಾಡೋಕ್ಕಾಗಲಿಲ್ಲ, ಬಟ್ ಇವರು ಕಲ್ಲಾಕೊಂಡಿದ್ದಾರೆ, ಬಟ್ ಕೆಲಸ ಮಾಡಿರೋದು ನಾನೇ ಅಂತ ಎಲ್ಲ ಲಾಯರ್ ಗೊತ್ತಿದೆ. ಇವ್ರು ಏನೂ ಮಾಡಲಿಲ್ಲ, ಒನ್ಲಿ ಕಲ್ಲಾಕೊಂಡಿದ್ದಾರೆ. ಮತ್ತು ಅನೇಕ ಈ ಕೆಲಸಗಳು ಪೆಂಡಿಂಗ್ ಇದೆಯಲ್ಲ, ಜನರಿಗೆ ಸಿಗಬೇಕು. ಈಗ ನೋಡಿ, ಒಂದು high court ಲ್ಲಿ ಸಣ್ಣ ಈಗ ಒಂದು ಫೈಲಿಂಗು ಒಂದು ಒಂದು ಒಳ್ಳೆ ಕೋರ್ಟ್ ಮುಂದೆ ಫೋರ್ ಏಯ್ಟಿ ಟು ಪಿಟಿಷನ್ ಮ ಬರಬೇಕು ಅಂದರೆ ಕೋರ್ಟ್ ಮುಂದೆ ಫೈಲಿಂಗ್ ಮಾಡಿ ಇಪ್ಪತ್ತೈದು ಸಾವಿರ ರೂಪಾಯಿ ಲಂಚ ಕೊಡಬೇಕು ಅಂತ ಓಪನ್ ಟಾಕ್ಸ್ ಆಗ್ತಾಯಿದೆ. ಇವ್ರ ಧ್ವನಿ ಇಲ್ಲ. ನ್ಯಾಯಮೂರ್ತಿಗಳು ಕೆಲವರು ಹೆಂಗೋ ನಡ್ಕೊಂತಾರೆ, ಅವ್ರ ವಿರುದ್ಧ ಧ್ವನಿ ಇಲ್ಲ. ಚೀಫ್ ಜಸ್ಟಿಸ್ಸು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬರ್ತಾಯಿದ್ರು, ಇವ್ರು ಒಂದಿನ ಮಾತಾಡಲಿಲ್ಲ. ನಾವು ಒಂದು ಒಂದು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೆ ಲೆಟ್ರು ಬರೆದು ಒಂದಷ್ಟು ಜೊ ಇದು ಮಾಡಿದ್ಮೇಲೆ ಇವತ್ತು ಸರೋಗಿದೆ. ಅಂದರೆ ಹತ್ತುವರೆಗೆ ಬರ್ತಾರೆ, ಬೇರೆ ನ್ಯಾಯಮೂರ್ತಿಗಳು ಹತ್ತುವರೆಗೆ ಬರ್ತಾರೆ. ಈ ಥರ ನಾವು ನಿರ್ದಾಕ್ಷಿಣ್ಯವಾಗಿ ಒಂದು ಏನು ಹೇಳ್ತಾರೆ, ನಾವೆಲ್ಲ ವಕೀಲರನ್ನ ಪ್ರತಿನಿಧಿಸಿ ವಾಯ್ಸಾಗಿ ಕೆಲಸ ಮಾಡಬೇಕು. ವಾಯ್ಸಾಗಿ ಕೆಲಸ ಮಾಡೋದು ಯಾಕೆ? ಇವರು ಪ್ರೊ ಫುಲ್ ಟೈಮ್ ಪ್ರೊಫೆಷನ್ ಮಾಡಿದ್ರೆ ಇವ್ರ ಕೇಸ್ ಮೇಲೆ ಹೊಡ್ತಾ ಬೀಳ್ತದೆ. ಯಾರು ನ್ಯಾಯಮೂರ್ತಿಗಳನ್ನ ಎದುರಾಕೋಣ ಅಂತ ಶಕ್ತಿ ಅವ್ರಿಗಿಲ್ಲ. ಅರ್ಥ ಆಯಿತು? ಆ ದೃಷ್ಟಿಯಲ್ಲಿ ಅವರು ವಾಯ್ಸೇ ಎತ್ತಿಲ್ಲ. ನಮ್ಮದು ಅಸೋಸಿಯೇಷನ್ ಇದೆಯಾ ಇಲ್ವಾ ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನ್ಯಾಯಾಂಗದಲ್ಲಿ ಭಾಗವಾಗಿ ನಾವು ಏನೇನು ಮಾ ಏನೇನು ಆ ತಪ್ಪನ್ನು ಹೇಳೋ ಅಂಥ ಕೆ ಸಂದರ್ಭಗಳು ಇವ್ರು ಮಾಡಲೇ ಇಲ್ಲ. ಒಂದು ಜನರಲ್ ಬಾಡಿ ಮಾಡಲಿಲ್ಲ, ಜನರಲ್ ಬಾಡಿ ಮಾಡಿದ್ರೆ ಒಂದು ರೆಸೊಲ್ಯೂಷನ್ ಮಾಡಲಿಲ್ಲ. ಈ ಸಂದರ್ಭಗಳಲ್ಲಿ ಒಟ್ಟಾಗಿ ಬಾಡಿನೇ ತಗೊಂಡೋಗಿಲ್ಲ ಮೂರು ವರ್ಷದಲ್ಲಿ. ಯಾರನ್ನೂ ಒಟ್ಟಾಗಿ ತಗೊಂಡೋಗಿ ಆ ಸೆಕ್ರೆಟ್ರಿ, ಟ್ರೆಜರರು, ಗವರ್ನಿಂಗ್ ಕೌನ್ಸಿಲ್ನ ಒಟ್ಟಾಗಿ ತಗೊಂಡೋಗೋ ಅಂಥ ಕೆಲಸ ಆ ಶಕ್ತಿ ಇಲ್ಲ. ಯಾಕೆಂದರೆ ಎಕ್ಸ್ಪೀರಿಯೆನ್ಸ್ ಇರಬೇಕು, ಅವ್ರು ಕೆಲಸ ಮಾಡಬೇಕು, ಟೈಮ್ ಕೊಡಬೇಕು. ಎಕ್ಸ್ಪೀರಿಯೆನ್ಸ್ ಇಲ್ಲಾಂದರೆ ಎಲ್ಲರೂ ಸವಾರಿ ಮಾಡ್ತಾರೆ. ಅದು ಎಲ್ಲರೂ ಇವ್ರಿಗೆ ಸವಾರಿ ಮಾಡಿದ್ದಾರೆ. ಇವರು ಎಲ್ರಿಗೂ ಹೇಳ್ತಾರೆ yes yes very good very good ಅಂತ ಹೇಳ್ತಾರೆ ಅಷ್ಟೇ. ಯಾವ ಸರಿ ತಪ್ಪು ಅಂತ ಹೇಳಿ ಹೋಗಬೇಕು. ಒಬ್ಬ ಲೀಡರು ಒಂದನ್ನು ಯಾವ ಸರಿ ಅಂತನ್ನ ದಿಟ್ಟವಾಗಿ ಹೇಳಬೇಕು. ಅಂದ್ರಕ್ಕೂ ಮಂಚೋಡು ಆಗೋಕ್ಕಾಗಲ್ಲ. ಇವ್ರು ಹಂಗೆ ಮಾಡಿ ಅಟ್ಟರ್ ಫೇಲ್ಯೂರ್ ಆಗಿದ್ದಾರೆ. ಈ ಅಸೋಸಿಯೇಷನ್ ಇತಿಹಾಸದಲ್ಲೇ ಮೂರು ವರ್ಷವೂ ಅಕೌಂಟ್ಸ್ ಅಪ್ರೂವಲ್ ಆಗದಿರ, ಜನರಲ್ ಬಡೆ ಆಗದಿರ ಎಲೆಕ್ಷನ್ ಆಗ್ತಾ ಇರೋದು ಇತಿಹಾಸದಲ್ಲಿ ಇದೆ.